ಎಲ್ರಿಗೂ ಹನುಮ ಜನ್ಮಭೂಮಿ ಕರ್ನಾಟಕದಿಂದ ರಾಮ ಜನ್ಮಭೂಮಿಗೆ ಸೈಕಲ್ ಯಾತ್ರೆನ ಹೊರಟಿದ್ದೀವಿ ಸ್ನೇಹಿತರೆ. ಇಂದು ನಮ್ಮ ಮೇಲೆ ಇದೇ ಥರ ಸಹಕಾರ ಹೊಸದುರ್ಗ ಜನತೆಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಎಲ್ಲ ಇದರಲ್ಲೂ ಸಪೋರ್ಟ್ ಮಾಡಿದ್ದಾರೆ ಅಣ್ಣ, ನಮ್ಮ ಯುವ ಮುಖಂಡರು ಎಲ್ಲ ಯುವಕರಿಗೆ ಈ ಥರದ್ದು ಏನೇ ಇದ್ರೂ ಸಹಾಯ ಹಸ್ತನ ನೀಡ್ತಾರೆ. ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಯಾತ್ರೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೇವಾ ಸೇವಾ ಕನ್ನಡಿಗರ ಟ್ರಸ್ಟ್ ಪುನೀತ್ ಕೆರೆಹಳ್ಳಿ ಅವರ ಸಂಸ್ಥೆ ಸಂಸ್ಥೆಯಿಂದ ನಮಗೆ ಸೈಕಲ್ ಸ್ಪಾನ್ಸರ್ ಮಾಡಿದ್ದಾರೆ. ಹಾಗೂ ಹಿಂದೂ ಕಾರ್ಯಕರ್ತರಿಗೆ ಸಂಕಷ್ಟಕ್ಕೆ ನೆರವು ಟ್ರಸ್ಟಿಂದ ಮಹೇಶ್ ಸರ್ ಅವರು ನಮ್ಗೆ ತುಂಬಾನೇ ಸಹಕಾರ ಮಾಡಿದ್ದಾರೆ. ಸೈಕಲ್ ಕೂಡ ಅವರು ಸ್ಪಾನ್ಸರ್ ಮಾಡಿದ್ದಾರೆ ನಮಗಾಗಿ. ಈ ಜರ್ನಿ ವಿಘ್ನ ವಿನಾಶನ ದೇವಸ್ಥಾನದಿಂದ ಹೊರಡ್ತೀವಿ. ಉದ್ದೇಶ ನಾವು ಹೋಗ್ತಂಥ ದಾರಿ ಯಾವುದೇ ವಿಘ್ನ ವಿನಾಶ ವಿಘ್ನಗಳಿಲ್ದಂಗೆ ಯಶಸ್ವಿ ಆಗಲಿ ಯಾತ್ರೆ ಮುಖಾಂತರ. ಯಾತ್ರೆ ಮುಖಾಂತರ ಹೋಗ್ತಿರೋ ಉದ್ದೇಶ ನಮ್ಮ ಧರ್ಮದ ಧರ್ಮ ಪ್ರಚಾರ ಹಾಗೂ ಯುವಕರಲ್ಲಿ ಫಿಟ್ನೆಸ್ ಅವೇರ್ನೆಸ್ ಕೊಡ್ತಕ್ಕಂಥದ್ದು. ಇವತ್ತಿನ ಯುವಕರು ತಪ್ಪು ದಾರಿಗಳನ್ನ ಹಿಡಿತಾ ಇದ್ದಾರೆ. ಆ ಥರದ್ದನ್ನ ಕಡಿಮೆ ಆಗಲಿ, ಚಟುವಟಿಕೆ ಬಲಿಯಾಗತಕ್ಕ ಈ ಥರ ಯಾತ್ರೆ, ಸೈಕಲ್ ಯಾತ್ರೆ, ಪಾದಯಾತ್ರೆಗಳ ಮಹತ್ವದ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು ಈ ಯಾತ್ರೆ ಮೂಲಕ ಅಂತ ಅನ್ಕೊಂಡಿದ್ದೀವಿ. ಈಗಾಗಲೇ ನಾವು ಶಬರಿಮಲೆನ ಪಾದಯಾತ್ರೆ ಹೊಸದುರ್ಗದಿಂದ ಹೋಗಿ ಬಂದಿದ್ದೀವಿ. ತಿರುಪತಿನ ಸೈಕಲ್ ಯಾತ್ರೆ ಇನ್ನು ಕೇವಲ ಎರಡು ತಿಂಗಳ ಹಿಂದೆ ಅಷ್ಟೇ ಹೋಗಿ ಬಂದಿದ್ವಿ. ಅದು ಕೂಡ ಯಶಸ್ವಿಯಾಗಿ ಪೂರ್ಣ ಮಾಡಿದ್ದೀವಿ. ಈ ವರ್ಷದಲ್ಲಿ ನಮ್ಮದು ಮೂರನೇ ಯಾತ್ರೆ ಇದು. ಇದು ಕೂಡ ಸ ಯಶಸ್ವಿ ಆಗಲಿ ಅಂತ ಭಗವಂತ ನಮಗಿನ್ನ ಶಕ್ತಿ ಧೈರ್ಯ ಕೊಡ್ಲಿ ಅಂತ ಕೇಳ್ಕೊಂತಿದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಒಂದು ರೈಡ್ನ ಸ್ಪಾನ್ಸರ್ ಬಂದ್ಬಿಟ್ಟು ಸೇವಾ ಕನ್ನಡಿಗರ ಟ್ರಸ್ಟ್.
ಇವತ್ತು ಶನಿವಾರ, ಎಲ್ಲ ಬೇಗ ಬೇಗ ರೆಡಿಯಾಗಿ ನಮ್ಮ ಸೈಕಲ್ಸ್ನೆಲ್ಲ ರೆಡಿ ಮಾಡಿಕೊಂಡು ನಾವು ನಮ್ಮೂರ ದೇವಸ್ಥಾನದ ಹತ್ರ ತಗೊಂಬಂದ್ವಿ ಪೂಜೆ ಮಾಡಿಸೋದಕ್ಕೆ. ಶನಿವಾರ ಶ್ರಾವಣ ವಾರ ಎಲ್ಲ ಪೂಜೆ ಚೆನ್ನಾಗಿ ಆಗ್ತಾ ಇದೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊಸದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಹೊಸದುರ್ಗದಲ್ಲಿ ಒಂದು ಸ್ಟಾಪ್ ಹಾಕಿ ಅಲ್ಲಿ ಗಣೇಶನ ದೇವಸ್ಥಾನದ ಹತ್ರ ಇನ್ನೊಂದು ಸ್ಪೆಷಲ್ ಪೂಜೆ ಮಾಡಿಸ್ಕೊಂಡು ಅಲ್ಲೆಲ್ಲ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ಸೊ ನೋಡಿ, ಗಣೇಶನ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಎಲ್ಲ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ. ಆದಷ್ಟು ಎಲ್ಲರೂ ಬರ್ತಾ ಇದ್ದಾರೆ. ನಾನು ಬೆಳಗ್ಗೆ ಸ್ಟೋರಿ ಕೂಡ ಹಾಕಿದ್ದೆ. ನೀವು ಯಾರಾದರೂ ಬಂದಿದ್ರಂತ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಎಲ್ಲರೂ ಬಂದರು, ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲರೂ ಬಂದರು. ಮತ್ತು ಶಿವಮಠ ಅಣ್ಣವ್ರು ಕೂಡ ಬಂದಿದ್ದರು ನಮ್ಮನ್ನು ಸೆಂಡ್ ಆಫ್ ಮಾಡ್ಕೊಡೋದಕ್ಕೆ.
ಅವರಿಬ್ಬರಿಗೂ ಕೂಡ ಒಳ್ಳೇದಾಗಲಿ ಪರಮಾತ್ಮ ರಾಮಚಂದ್ರ ಅವರಿಗೆ ಇದ್ದಾರೆ. ಅವರಿಬ್ಬರಿಗೂ ಕೂಡ ಒಳ್ಳೇದಾಗಲಿ ಪರಮಾತ್ಮ ಶ್ರೀ ರಾಮಚಂದ್ರ ಅವರಿಗೆ ಒಳ್ಳೇದನ್ನ ಬುದ್ಧಿನ ಕೊಟ್ಟು ಏನು ಧರ್ಮ ಉಳಿಸುವಂತ ಕೆಲಸನ ಗಟ್ಟಿಗೊಳಿಸುವಂತ ಕೆಲಸನ ಏನು.
ಮತ್ತೆ ನಮ್ಮ ಈ ಒಂದು ರೈಡ್ಗೆ ಸ್ಪಾನ್ಸರ್ ಮಾಡಿದ್ದಾರೆ ಸೇವಾ ಕನ್ನಡಿಗರ ಟ್ರಸ್ಟ್ ಬೆಂಗಳೂರು ಮತ್ತು ಮೈಸೂರಿನ ಹಿಂದೂ ಸಂಘ ಹಿಂದೂ ಕಾರ್ಯಕರ್ತರ ಸಂಕಷ್ಟಕ್ಕೆ ಆರ್ಥಿಕ
ಹಿಂದೂ ಕಾರ್ಯಕರ್ತರ ಸಂಕಷ್ಟಕ್ಕೆ ಆರ್ಥಿಕ ನೆರವು ಟ್ರಸ್ಟ್.
ಹರಿ ಓಂ, ನಮಸ್ತೆ ಎಲ್ರಿಗೂ. ಹನುಮ ಜನ್ಮಭೂಮಿ ಕರ್ನಾಟಕದಿಂದ ರಾಮ ಜನ್ಮಭೂಮಿಗೆ ಸೈಕಲ್ ಯಾತ್ರೆನ ಹೊರಟಿದ್ದೀವಿ ಸ್ನೇಹಿತರೆ. ಇಂದು ನಮ್ಮ ಮೇಲೆ ಇದೇ ಥರ ಸಹಕಾರ ಹೊಸದುರ್ಗ ಜನತೆಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಎಲ್ಲ ಇದರಲ್ಲೂ ಸಪೋರ್ಟ್ ಮಾಡಿದ್ದಾರೆ ಅಣ್ಣ, ನಮ್ಮ ಯುವ ಮುಖಂಡರು ಎಲ್ಲ ಯುವಕರಿಗೆ ಈ ಥರದ್ದು ಏನೇ ಇದ್ರೂ ಸಹಾಯ ಹಸ್ತನ ನೀಡ್ತಾರೆ. ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ಯಾತ್ರೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೇವಾ ಸೇವಾ ಕನ್ನಡಿಗರ ಟ್ರಸ್ಟ್ ಪುನೀತ್ ಕೆರೆಯಲ್ಲಿ ಅವರ ಸಂಸ್ಥೆ ಸಂಸ್ಥೆಯಿಂದ ನಮಗೆ ಸೈಕಲ್ ಸ್ಪಾನ್ಸರ್ಸ್ ಮಾಡಿದ್ದಾರೆ. ಹಾಗೂ ಹಿಂದೂ ಕಾರ್ಯಕರ್ತರಿಗೆ ಸಂಕಷ್ಟಕ್ಕೆ ನೆರವು ಟ್ರಸ್ಟ್ ಇಂದ ಮಹೇಶ್ ಸರ್ ಅವರು ನಮ್ಗೆ ತುಂಬಾನೇ ಸಹಕಾರ ಮಾಡಿದ್ದಾರೆ. ಸೈಕಲ್ ಕೂಡ ಅವರು ಸ್ಪಾನ್ಸರ್ ಮಾಡಿದ್ದಾರೆ ನಮಗಾಗಿ. ಅವರು ಈ ಜರ್ನಿ ವಿಘ್ನ ವಿನಾಶನ ದೇವಸ್ಥಾನದಿಂದ ಹೊರಡ್ತೀವಿ. ಉದ್ದೇಶ ನಾವು ಹೋಗ್ತಂತ ದಾರಿ ಯಾವುದೇ ವಿಘ್ನ ವಿನಾಶ ವಿಘ್ನಗಳಿಲ್ದಂಗೆ ಯಶಸ್ವಿ ಆಗ್ಲಿ ಯಾತ್ರೆ ಮುಖಾಂತರ. ಯಾತ್ರೆ ಮುಖಾಂತರ ಹೋಗ್ತಿರೋ ಉದ್ದೇಶ ನಮ್ಮ ಧರ್ಮದ ಧರ್ಮ ಪ್ರಚಾರ ಹಾಗೂ ಯುವಕರಲ್ಲಿ ಫಿಟ್ನೆಸ್ ಅವೇರ್ನೆಸ್ ಕೊಡ್ತಕ್ಕಂಥದ್ದು. ಇವತ್ತಿನ ಯುವಕರು ತಪ್ಪು ದಾರಿಗಳನ್ನ ಹಿಡಿತಾ ಇದ್ದಾರೆ. ಆ ಥರದ್ದನ್ನ ಕಡಿಮೆ ಆಗ್ಲಿ, ಚಟುವಟಿಕೆ ಬಲಿಯಾಗತಕ್ಕಂಥ ಈ ತರ ಯಾತ್ರೆ, ಸೈಕಲ್ ಯಾತ್ರೆ, ಪಾದಯಾತ್ರೆಗಳ ಮಹತ್ವದ ಬಗ್ಗೆ ನಾವಿಲ್ಲಿ ತಿಳಿಸ್ಕೊಡ್ಬೇಕು ಈ ಯಾತ್ರೆ ಮೂಲಕ ಅಂತ ಅನ್ಕೊಂಡಿದೀವಿ. ಈಗಾಗಲೇ ನಾವು ಶಬರಿಮಲೆನ ಪಾದಯಾತ್ರೆ ಹೊಸದುರ್ಗದಿಂದ ಹೋಗಿ ಬಂದಿದ್ದೀವಿ. ತಿರುಪತಿನ ಸೈಕಲ್ ಯಾತ್ರೆ ಇನ್ನು ಕೇವಲ ಎರಡು ತಿಂಗಳ ಹಿಂದೆ ಅಷ್ಟೇನೆ ಹೋಗಿ ಬಂದಿದ್ವಿ. ಅದು ಕೂಡ ಯಶಸ್ವಿ ಪೂರ್ಣ ಮಾಡಿದೀವಿ. ಈ ವರ್ಷದಲ್ಲಿ ನಮ್ದು ಮೂರನೇ ಯಾತ್ರೆ ಇದು. ಇದು ಕೂಡ ಸ ಯಶಸ್ವಿ ಆಗ್ಲಿ ಅಂತ ಭಗವಂತ ನಮ್ಗೆ ಇನ್ನ ಶಕ್ತಿ ಧೈರ್ಯ ಕೊಡ್ಲಿ ಅಂತ ಕೇಳ್ಕೊಂತಿದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಮತ್ತು ಹೊಸದುರ್ಗದ ಸರ್ಕಲ್ ಇನ್ಸ್ಪೆಕ್ಟರ್ ರಮೇಶ್ ಸರ್ ಕೂಡ ಬಂದಿದ್ರು ನಮ್ಮನ್ನು ಸೆಂಡ್ ಆಫ್ ಮಾಡ್ಕೊಡೋದಕ್ಕೆ.
ನಂಬರ್ ತಗೊಳ್ಳಿ.
ಯಾವುದೇ ಸಿಚುವೇಶನ್ ಅಲ್ಲಿ ಯಾವುದೇ ಸಮಸ್ಯೆ ಇದ್ರೆ ಫೋನ್ ಮಾಡಿ, ನಾವು ಕಮ್ಯುನಿಕೇಟ್ ಮಾಡೋರಲ್ಲಿ ನಿಮ್ಗೆ ಸಹಾಯ ಮಾಡ್ತೀವಿ.
ಇದ್ದಾರೆ ಮತ್ತು ಹೊಸದುರ್ಗದಿಂದ ನಮ್ಮ ಪೊಲೀಸ್ ಇಲಾಖೆಯವರು, ಸಿಬ್ಬಂದಿಯವರು, ಅಧಿಕಾರಿಗಳು ನಮ್ಮನ್ನು ಕಳಿಸ್ಕೊಡಕ್ ಬಂದಿದ್ದಾರೆ ಸರ್. ತುಂಬಾ ಧನ್ಯವಾದಗಳು ಸರ್. ಈ ಈ ಯಶಸ್ಸಾಗಿ ನಮ್ಮ ಹೋಗ್ತಿರೋ ಉದ್ದೇಶ ಹನುಮ ಮಂದಿರಕ್ಕೆ ಈ ಯಾತ್ರೆ ಯಶಸ್ವಿ ಆಗಲಿ ಅಂತ ನಾನು ಹೇಳ್ತೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ವಾಟರ್ ಎಲ್ಲದಕ್ಕೂ ಸೆಟ್ ಆಗಿದೆ ಅಲ್ವಾ ನಿಮ್ಮ ಬಾಡಿ? ಯಾವ ನೀರು ಕುಡಿದ್ರಿ ನೀವು ಸೆಟ್ ಆಗಿದೆ? ಹಾಂ ಹಾಂ ಅದೊಂದು ಮತ್ತೆ ನೆಂದು ಹೆಲ್ತ್ ಸಮಸ್ಯೆ, ಇವೆರಡಕ್ಕೆ ಸೆಟ್ ಆಗ್ಬೇಕಷ್ಟೇ ಬಾಡಿ. ಎರಡು ಬಾಡಿ ಸೆಟ್ ಆದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲ ಕಡೆ ಓಡಾಡ್ಬೋದು. Okay bro, all the very best. ಹೋಗಿ ಬನ್ನಿ, ಬಂದ ಮೇಲೆ ಒಂದು ಭೇಟಿ ಮಾಡೋಣ, ಒಂದು ಊಟ ಮಾಡೋಣ. Thank you.
Thank you.
ಸೊ ಇವತ್ತು ಇವಾಗೆಲ್ಲ ಹೊರಡ್ತಾ ಇದ್ದೀವಿ. ಗಣೇಶ ದೇವಸ್ಥಾನ ಎಲ್ಲ ಪೂಜೆ ಎಲ್ಲ ಮುಗೀತು. ಸೊ ಹೊರಡ್ತಾ ಇದ್ದೀವಿ. ಈಗ ದುರ್ಗಾ ಹೋಗ್ತೀವಿ. ದುರ್ಗಾಯಿಂದ ದುರ್ಗಾ ಆಲ್ಟ್ ಇವತ್ತು ದುರ್ಗಾ ಸ್ಟೇ ಆಗಬೇಕು, ದುರ್ಗಾ ಹೊಡಿಬೇಕು ಇವತ್ತು. ಹೋಗುವ ಬನ್ನಿ, ಏನೇನೆಲ್ಲ ಆಗುತ್ತೆ ತೋರಿಸ್ತಾ ಹೋಗ್ತೀನಿ ನಿಮಗೆ. ಇನ್ನೆಲ್ಲ ಸಬ್ಸ್ಕ್ರೈಬ್ ಎಲ್ಲ ಅಂತ ಬೇಗ ಬೇಗ ಸಬ್ಸ್ಕ್ರೈಬ್ ಫಾಲೋ ಮಾಡ್ಕೊಳ್ಳಿ. ಬನ್ನಿ. ಹರಿ ಓಂ. ಇವತ್ತು ಫಸ್ಟ್ ಡೇ, ಇವತ್ತು ಹೊರಟಿದ್ದೀವಿ. ಫಸ್ಟ್ ಸ್ಟಾಪ್ ಬಂದ್ಬಿಟ್ಟು ಶ್ರೀ ಆಲೂರಾಮೇಶ್ವರ ಮಹಾಕ್ಷೇತ್ರ.
ನಮ್ಮ ಹೊಸದುರ್ಗ ತಾಲೂಕಲ್ಲಿ ತುಂಬಾನೇ ಹೆಸರಾಗಿರ್ತಕ್ಕಂಥ ದೇವಸ್ಥಾನ, ಪವಾಡ ಇರ್ತಕ್ಕಂಥ ದೇವಸ್ಥಾನ. ಮೊದಲೇದ ನಾವು ಈ ಮಾರ್ಗವಾಗಿ ಇವತ್ತು ನಮ್ಮ ಚಿ- ಕೋಟೆನಾಡು ಚಿತ್ರದುರ್ಗಕ್ಕೆ ಸೇರ್ಬೇಕು ಇವತ್ತು. ಹಾಗಾಗಿ ಎಲ್ಲಾ ದೇವಸ್ಥಾನಗಳಿಗೂ ಆದಷ್ಟು ದರ್ಶನ ಮಾಡೋದು ಕಷ್ಟ ಆಗುತ್ತೆ. ಹೋಗೋ ಜಾಗದಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಇದು ಆಲೂರಾಮೇಶ್ವರ ಆಲ್ಮೋಸ್ಟ್ ನೋಡಿರ್ತೀರಾ.
ಜೈ ಶ್ರೀರಾಮ್,
ಸೊ ಇವಾಗ ಹೊರಡ್ತೀವಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ರೋಡಲ್ಲಿ ಹೋಗ್ತಾ ಇದ್ವಿ, ಅಣ್ಣವರು ನಿಲ್ಲಿಸ್ಬಿಟ್ಟು ಜ್ಯೂಸ್ ಕೂಡ ಕೊಟ್ಟರು ನಮಗೆ ಕುಡಿಯೋದಕ್ಕೆ. ತುಂಬಾ ದಾಹ ಆಗಿತ್ತು, ಬಿಸಿಲಿರೋದ್ರಿಂದ ನಮಗೂ ಕೂಡ ಸುಸ್ತಾಗಿತ್ತು. ಜ್ಯೂಸ್ ಕುಡಿದ್ಬಿಟ್ಟು ಅಲ್ಲಿಂದ ಹೊರಟ್ವಿ ಮುಂದಕ್ಕೆ. ಅಲ್ಲಿಂದ ಮುಂದೆ ಹುಡುಗರು ಕೂಡ ಸೈಕಲ್ ನಿಲ್ಲಿಸ್ಬಿಟ್ಟು ನೋಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು.
ಹಾಂ ಇದೆ ನೋಡಿ ಗೈಸ್. ಫಸ್ಟು ನಮ್ಮ ಚೈನ್ ಕೂಡ ಕಟ್ಟಾಗ್ಬಿಟ್ಟಿದೆ ಇಲ್ಲಿ. ಸೊ ಅಂದವೇ ಹೋಗ್ತಾ ಬ್ರೋ ಹೆಲ್ಪ್ ಮಾಡ್ತಾ ಇದ್ದಾರೆ.
ಗೇರ್ ಹಾಕೋ ಅಂತ ಮೆಥಡಲ್ಲಿ ಒಂದು ಸ್ವಲ್ಪ ರಾಂಗ್ ಆಯಿತು, ಹಾಗಾಗಿ ಇದು ಮಾಡ್ತಿದ್ದಾರೆ.
ರಾಂಗ್ ಆಯಿತು, ಗೇರು ಶಿಫ್ಟಿಂಗು ಅಷ್ಟು ಕ್ಲೀನಾಗಿ ಬರ್ತಾ ಇಲ್ಲ ನಮಗೆ. ಸೊ ಫಸ್ಟ್ ಟೈಮ್ ಅಲ್ವಾ ಗೇರ್ ಸೈಕಲು.
ಫಸ್ಟ್ ಟೈಮು ಅನುಭವ ಕಡಿಮೆ ಇದೆ, ಹಾಗಾಗಿ ಇಲ್ಲೇನೋ ಕೆಲಸ ಮಾಡೋ ಅಂತ ಯೂತ್ಸು ಸಪೋರ್ಟ್ ಮಾಡಿದ್ರು ಹಿಂದಿ ಹುಡುಗರು. ಭಯ್ಯ ಕಿಧರ್ ಸೆ ಆಯೇಗಾ?
ಭಯ್ಯ ಕಿಧರ್ ಸೇ? ಹಾಂ, ಮಂಗಳೂರು.
ಚೈನ್ ಕಟ್ ಆತಣ ಬಂದೆ ಅಲ್ಲಿಗೆ ಬರ್ತಿದ್ವಿ, ಚೈನ್ ಕಟ್ ಆಗ್ಬಿಡ್ತಾ ಇಲ್ಲಿ.
ನಮ್ಮ ಹೆಸ್ರು ಹಾಕ್ಯಂದು ನಾವು ಹೆಲ್ಪ್ ಮಾಡೋಣ
ಹಾ ಇಲ್ಲ, ಇಲ್ಲಿ ಕಟ್ ಆತಿನ್ನ ಇಲ್ಲಿ ನೀವು ಮಾತಾಡ್ಸಿದ್ರಲ್ಲ ಅವಾಗ ಕಟ್ ಆಗಿ
ಬ್ಯಾಕ್ಟ ಸೊರಲು
ನಾವು ವಸ್ತ್ರದಿಂದ.
ಅಲ್ಲ, ಹೇಳಿ ಕೇಳಿ ಎದೆ ಮೇಲೆ ನಮ್ಮ ಹೆಸ್ರು ಹಾಕ್ಯಂದೀಯ. ನಾ ಅದಕ್ಕೆ ಹೇಳಲ್ಲ ನಿಮ್ಗೆ
ಎಲ್ಲಿಂದ ಸ್ಟಾರ್ಟ್ ಮಾಡ್ರಿ ನೀವು? ಉತ್ತರದಿಂದ.
ಮುಂದಕ್ಕೆ ಬಾರಣ ಅಂತ ಹೇಳೋ ನಾವು.
ಹಾ ಅದಕ್ಕೆ ಎಲ್ಲಿದ ಅಂತಾರೆ ರಾತ್ರಿ ಬರೋಣ ಅಂತ ಅನ್ಕೊಂಡ್ವಿ.
ಕ್ರಾಸ್ जा रहा रे पागल। हाँ, अभी हल्का हल्का मार।
ಅಣ್ಣ ಊಟ ಅಲ್ಲಿ ಸಿಗತ್ತಣ್ಣ, ನಾವು ಅದಕ್ಕೆ ನೋಡ್ತಾ ಇದ್ವಿ ಎಲ್ಲಿ ಮುಂದೆ.
ಸೊ ಇಲ್ಲೊಂದು ಸ್ವಲ್ಪ ಸ್ಟಾಪ್ ಹಾಕಿದ್ವಿ. ಸ್ಟಾಪ್ ಹಾಕಿ ಈಗ ಸ್ಟಾಪ್ನ ಮುಗಿಸ್ಬಿಟ್ಟು ಹೋಗ್ತಾ ಇದೀವಿ ಮತ್ತೆ. ಸೊ ಗ್ಲೌಸ್ ಹಾಕೊಂಡಿದ್ದೀನಿ, ಕೆ ಟಿ ಎಮ್ ಗ್ಲೌಸು ಹೊಸ ತಗೊಂಡಿದ್ದೆ ಕೆ ಟಿ ಎಮ್ದು. ಚೆನ್ನಾಗಿದೆ ಇದು ಬೈಕ್ ರೈಡ್ಗೆ, ಸೈಕಲ್ಗಲ್ಲ ಅಂದರೆ ತಗೊಂಡಿದ್ದಿರಲಿ ಅಂತ ಚೆನ್ನಾಗಿದೆ. ಸೊ ಬನ್ನಿ ನಾವು ಸ್ಟಾರ್ಟ್ ಮಾಡುವ. ಸೊ ತುಂಬಾ ಅಪ್ಪಿದೆ. ಸೊ ಇಲ್ಲಿಂದ ಹೋಗ್ಬೇಕು ಇವಾಗ. ಇವಾಗ ಶಿವಗಂಗಾ ಬೋರ್ಡ್ ಇದೆಯಲ್ಲ ಅಲ್ಲಿ ಶಿವಗಂಗಾ, ಶಿವಗಂಗಾ ಇನ್ನು ಹದಿನಾಲ್ಕು ಕಿಲೋಮೀಟ್ರು ಹತ್ಲಾಗೆ ದುರ್ಗ ಹೋಗ್ಬೇಕು ನಾವು ಇವತ್ತು. ಇವತ್ತು at any cost Durga reach ಆಗಬೇಕು.
ಸೊ ದುರ್ಗ ರೀಚ್ ಆಗುವ, ಬನ್ನಿ ಹೋಗುವ. ಸೊ ಗೈಸ್, ಇವಾಗ ಊಟ ಮಾಡಿಬಿಟ್ಟು ಹೊರಟಿದ್ದೀವಿ. ಸೊ ಇಲ್ಲಿ ತಾಳ್ಯ ಇದೆಯಾ ನಿಮಗೆ ಗೊತ್ತಿರುತ್ತೆ, ಹೊಸದುರ್ಗದವರಾಗಿದ್ದರೆ ತಾಳ್ಯದಲ್ಲಿ ಊಟ ಮಾಡಿದ್ವಿ ಅನ್ನ ಸಾಂಬಾರು. ಸೊ ವಿಡಿಯೋ ಮಾಡೋದು ಮರ್ತೋಯ್ತು ನನಗೆ, ಹೊಟ್ಟೆ ಹಸಿವಾಗಿತ್ತಲ್ಲ, ಊಟ ಸಿಕ್ಕಿ ಸಾಕಲ್ಲಪ್ಪ ನನಗೆ ಆಗಿತ್ತು. ಸೊ ಊಟ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ ಇವತ್ತು. ಅಲ್ಲ ಇವಾಗ ಇವತ್ತು ಏನೇ ಇದ್ರೂ ದುರ್ಗ ಹೋಗಲೇಬೇಕು ಚಿತ್ರದುರ್ಗಕ್ಕೆ. ಟೆನಿ ಕಾಸ್ಟ್ ಇನ್ನು ಮೂವತ್ತು ಕಿಲೋಮೀಟ್ರ್ ಇದೆ. ಸೊ ಹೋಗ್ತಾ ಇದ್ದೀವಿ, ನೋಡ್ಬೇಕು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನು ಮೂವತ್ತು ಕಿಲೋಮೀಟ್ರ್ ಇದೆ, ಬನ್ನಿ ಹೋಗುವ.
ಸಿರಿಧಾನ್ಯಗಳ ನಾಡಿಂದ ಇವತ್ತು ಮೊದಲನೇ ದಿನ ಪ್ರಯಾಣ ಕೋಟೆ ನಾಡು ಚಿತ್ರದುರ್ಗಕ್ಕೆ ಬಂದಿದ್ದೀವಿ. ಇನ್ನೇನೊಂದು ಹತ್ತು ಕಿಲೋಮೀಟರ್ ಇರ್ಬೋದು.
ಹ್ಞೂ
ಹೋಗೋ ದಾರಿಲಿ ಒಂದು ದೇವಸ್ಥಾನ ಓಪನ್ ಇದೆ, ಹಾಗಾಗಿ ಬನ್ನಿ ಅಣ್ಣ ಇವತ್ತು ಉಳ್ಕೊಳೋ ಅಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅಲ್ಲಿರೋಂಥ ಗ್ರಾಮಸ್ಥರು. ಇಲ್ಲ ನಮಗಿನ್ನೂ ಅವಕಾಶ ಇದೆ, ಟೈಮ್ ಇದೆ, ನಾವು ಆದಷ್ಟು ಹೋಗ್ಬೇಕಂತೇಳಿ ಬಂದಿದ್ವಿ. ಅಟ್ಲೀಸ್ಟ್ ಹೋಗುವಾಗ ಸ್ವಲ್ಪ ಏನಾರು ಒಂದು ಸ್ವಲ್ಪ ಕೂಲ್ ಡ್ರಿಂಕ್ಸ್ ಏನಾರು ತಗೊಳ್ಳಿ ಅಂತ ಅಣ್ಣ ಅಂತೇಳಿ ಅಂತ ಒಳ್ಳೆ ಬಾದಾಮ್ ಮಿಲ್ಕ್ ಕೊಟ್ಟಿದ್ದಾರೆ. ಹಾಗೆ M T R M T R
Gulab jamun G R G R B.
M T R gulab jamun ಕೊಟ್ಟಿದ್ದಾರೆ. ಎರಡು ಕೂಡ M T R G R B.
ಹಾಂ, ಎಲ್ಲ ಒಂದು ಚಿಕ್ಕ ಬ್ರೇಕ್ ಹಾಕಿದ್ವಿ. ಇನ್ನೇನೊಂದು ಹತ್ತು ಕಿಲೋಮೀಟ್ರು, ಇನ್ನೊಂದು ಹಾಫ್ ಆನ್ ಅವರ್ ಒನ್ ಅವರಿಗೆ ಹೋಗಿ ರೀಚ್ ಆಗ್ಬಿಡ್ತೀವಿ.
ಸಂಜೆ ಆಯಿತು, ಸ್ವಲ್ಪ ತುಂಬಾನೇ ಹೀಟ್ ಆಗ್ತಾ ಇದೆ, ಹಾಗಾಗಿ ಒಂದು ಸಣ್ಣ ಬ್ರೇಕ್ ಆಗಿದ್ದೀವಿ.
ಈಗ ದುರ್ಗಕ್ಕೆ ಹೋಗಿ ಇವತ್ತು ಸ್ಟೇ ಮಾಡೋದು, ನೆಕ್ಸ್ಟು ನೋಡುವ ಮುಂದೆ.
ನೀವು ಇವಾಗ ಟೀ ಕುಡಿತಾ ಟೀ ಕುಡಿತಿದ್ದೀರಾ, ನಾವಿವಾಗ ಬಾದಾಮ್ ಮಿಲ್ಕ್ ಕುಡಿತಿದ್ದೀವಿ ಅಷ್ಟೇ.
ಹಾಂ ಸರಿ, ಮುಂದೆ ಸಿಗುವ.
ಮುಂದೆ ಸಿಗಲ್ಲ.
ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಸುಸ್ವಾಗತ. ಸೊ ಚಿತ್ರದುರ್ಗ ಎಂಟ್ರಿ ಬಂದಿದ್ದೀವಿ. ಈಗ ಟೈಮ್ ಆರು ಗಂಟೆ ಆಗಿದೆ. ಸೊ ಸೈಕಲ್ ಕೂಡ ಇಲ್ಲಿ ಇದ್ದಾವೆ. ಒಳಗಡೆ ಹೋಗ್ಬಿಟ್ಟು ಸ್ಟೇಗೆ ಮಠ ಇದೆಯಲ್ಲ, ಅಲ್ಲಿ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕು.
ಕೆಲವರು ಕಾರ್ಯಕರ್ತರುಗಳು ಇಲ್ಲಿನ ಉಳ್ಕೊಳೋದಕ್ಕೆ ವ್ಯವಸ್ಥೆನ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ವಸ್ತುದ ಹೋಗೋಂಥ ಇದರಲ್ಲಿ ನೋಡೋಣ ಯಾವ ವ್ಯಕ್ತಿ ಸಿಗ್ತಾರೆ, ಯಾರು ಪರಿಚಯ ಆಗ್ತಾರೆ, ಯಾರು ಕಾರ್ಯಕರ್ತರುಗಳು ಯಾವ ಥರ ನಮಗೆಲ್ಲ ಬೆಂಬಲನ ಕೊಡ್ತಾರೆ ನೋಡೋಣ. ಮತ್ತೆ ಹೋಗೋಣ ಬನ್ನಿ, ಕೋಟೆ ನಾಡು ಒಳಗಡೆ ಹೋಗೋಣವಾ ಬನ್ನಿ.
ಬ್ರೋ ಎಲ್ಲ ಇಲ್ಲಿ ನೋಡಿ.
ಸಿಟಿ ಒಳಗಡೆ ಬಂದಿದ್ವಿ, ನಮಗೆ ಒಂದು ಮೊಬೈಲ್ ಹೋಲ್ಡರ್ ತುಂಬಾನೇ ಅವಶ್ಯಕತೆ ಇತ್ತು. ಮೊಬೈಲ್ ಅಂಗಡಿ ಹತ್ರ ಬಂದಿದ್ದೆ, ಬ್ರದರ್ ಒಂದು ಗಿಫ್ಟ್ ಆಗಿ ಕೊಡ್ಸಿದ್ದಾರೆ. Thank you bro, thank you. ಹಾಗೆ ಎಲ್ಲ ನಮ್ಮ Hindu ಬಾಂಧವರು ಎಲ್ಲ ಮಾತಾಡಿಸ್ತಾ ಇದ್ದಾರೆ, ಹುಷಾರಾಗಿ ಹೋಗಿ ಬನ್ನಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
Thank you bro, thank you,
ತುಂಬಾನೇ ಖುಷಿ ಆಗುತ್ತೆ ಈ ತರ ಹೋಗುವಾಗ. Thank you bro, thank you.
thank you bro, thank you sir. So ಹೋಗ್ತಾ ಇದೀವಿ ಚಿತ್ರದುರ್ಗದಲ್ಲಿ. ಇವಾಗ ಸ್ಟೇಗೆ ನೋಡ್ಕೋಬೇಕು. ಮೊಬೈಲ್ ಹೋಲ್ಡ್ರು ಮತ್ತು ಗ್ಲಾಸ್ನೆಲ್ಲ ತಗೊಳೋದು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಅದಕ್ಕೋಸ್ಕರ ಇದ್ವಿ. ಸೊ ಇವಾಗ ಹೋಗ್ಬೇಕು, ಬನ್ನಿ ಹೋಗುವ. ದುರ್ಗ ತೋರಿಸ್ತೀನಿ. ಜನ ಜನ. ಸೊ ನೈಟ್ ಊಟ ಮುರುಘಾ ಮಠದಲ್ಲಿ ಊಟ ಮಾಡ್ತಾಯಿದ್ದೀವಿ ಚಿತ್ರದುರ್ಗದಲ್ಲಿ. ಅನ್ನ ಸಾಂಬಾರು ಊಟ ಆಯಿತು. ಇಲ್ಲಿ ಗೆಸ್ಟ್ ರೂಮ್ಸ್ ಇದಾವಂತೆ, ಒಂದು ರೂಮ್ ತಗೊಂಡು ನಾವು ಇಲ್ಲೇ ಮಲಗಬೇಕು. ರೆಸ್ಟ್ ತಗೊಂಬಿಟ್ಟು ಬೆಳಿಗ್ಗೆ ಬೇಗನೆ ಸ್ಟಾರ್ಟ್ ಮಾಡಬೇಕು, ನೋಡುವ.
ಇವಾಗ ಮುರುಘಾ ಮಠದಲ್ಲಿ ಇದ್ದೀವಿ. ಸೊ ಆಲ್ರೆಡಿ ನಮ್ಮ ಮಾಮ ಮಲ್ಕೊಂಡಿದ್ದಾರೆ. ಸೊ ನಾನು ನೀರು ಹಿಡ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಮುರುಘಾ ಮಠಕ್ಕೆ ಯಾಕೆ ಬಂದ್ವಪ್ಪ ಅಂತ ಅಂದರೆ, ಸೊ ಒಬ್ಬರು ಕಾರ್ಯಕರ್ತರು ಇಲ್ಲಿ ನಮ್ಮ ನಾವು ವಸ್ತ್ರದಲ್ಲಿ ಯಾರೋ ಒಬ್ಬರು ಭೇಟಿಯಾಗಿದ್ದರು. ಅವರಿಂದ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಸೊ ಬನ್ನಿ, ನಾನೆಲ್ಲ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀನಿ, ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರನ್ನ ಕಾಲ್ ಮಾಡಿದ್ರೆ ಅವರಿಗೆ ಪಿಕ್ ಮಾಡಲಿಲ್ಲ. ಮತ್ತು ಬೇರೆ ನಂಬರಲ್ಲಿ ಮಾಡಿದ್ರೆ ಪಿಕ್ ಮಾಡಿದ್ರು. ಸೊ ನಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಅದಕ್ಕೆ ನಾವು ಅವರ ಅವ್ರ ಕ ಮತ್ತು ನಮ್ಮನ್ನ ಬೇರೆ ನಂಬರಲ್ಲಿ ಮಾಡಿದ್ರೆ ಕರೆದ್ರು, ಬನ್ನಿ ಇಲ್ಲೇ ಇದ್ದೀನಿ ಅಂತ ಹಂಗೆ ಹಿಂಗೆ ಅಂತಂದರು. ಸೊ ನಾವು ಹೋಗಲಿಲ್ಲ. ಇಲ್ಲೇ ಮುರುಘಾ ಮಠದಲ್ಲಿ ಊಟ ಮಾಡಿದ್ವಿ. ಸೊ ಇಲ್ಲೇ ರೂಮ್ ಕೂಡ ಕೊಟ್ಟಿದ್ದಾರೆ, ಇದೇ ಬಿಲ್ಡಿಂಗಲ್ಲಿ, ಇಲ್ಲಿ ಇದೆಯಲ್ಲ ಈ ಬಿಲ್ಡಿಂಗಲ್ಲಿ ಚೆನ್ನಾಗಿದೆ ರೂಮು, ತೋರಿಸ್ತೀನಿ ನೆಕ್ಸ್ಟು. ಸೊ ಇಲ್ಲಿ ನೀರು ಕೂಡ ಬರ್ತಾ ಇದೆ. ಸೊ ಕುಡಿಯೋದಕ್ಕೆ ಇರಲಿಲ್ಲ ನೀರು, ಹಿಡ್ಕೊಂಡು ಹೋಗ್ತೀನಿ ಇವಾಗ. ಸೊ ರೂಮ್ ತೋರಿಸ್ತೀನಿ ಬನ್ನಿ. ಓಕೆ, ರೂಮ್ ತೋರ್ಸೋದಕ್ಕಿಂತ ಮುಂಚೆ ನಾವು ಸೈಕಲ್ನ ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಓಕೆ ಓಕೆ ಮೊದಲು ರೂಮ್ ತೋರ್ಸೋದಕ್ಕಿಂತ ಮುಂಚೆ ಸೈಕಲ್ನಲ್ಲಿ ಪಾರ್ಕ್ ಮಾಡಿ ತೋರಿಸ್ತೀನಿ ಬನ್ನಿ. ಇಲ್ಲೇ ನೋಡಿ, ಸೈಕಲ್ನಲ್ಲಿ ಪಾರ್ಕ್ ಮಾಡಿದ್ದೀನಿ. ಸೊ ಲಾಕ್ ಕೂಡ ಹಾಕಿದ್ದೀನಿ. ಲಾಕೇನು ಅವಶ್ಯಕತೆ ಇಲ್ಲ, ಇಲ್ಲೆಲ್ಲ ಸುತ್ತಮುತ್ತ ತುಂಬಾ ಸೇಫ್ಟಿ ಇದೆ. ಆದರೂ ನನ್ನ ನಮ್ಮ ಸೇಫ್ಟಿ ನಾನು ಹಾಕಿದ್ದೀನಿ. ನಮ್ಮ ಪಕ್ಕದಲ್ಲಿ ಇನ್ನೊಂದು ಸೈಕಲ್ ನಿಲ್ಲಿಸಿದ್ದಾರೆ, ಅದಕ್ಕೆ ಯಾವ ಲಾಕು ಹಾಕಿಲ್ಲ, ಏನಿಲ್ಲ. ಇಲ್ಲಿ ಲೋಕಲ್ ಇರಬೇಕು. ಸೊ ನಮ್ಮ ಸೇಫ್ಟಿ ನಾನು ಹಾಕಿದ್ದೀನಿ ಲಾಕು, ಯಾಕಂದರೆ ನಮ್ಮ ಟೈಮ್ ಸರಿಯಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಟೈಮ್ ಯಾವ ಥರ ಇದೆ ನೋಡ್ತಿರ್ಬೋದು, ಚೈನೇ ಇಲ್ಲ ನಮ್ಮದು ಇಲ್ಲಿ ಈ ಸೈಕಲಲ್ಲಿ, ಆ ಥರ ಖರಾಬಾಗಿದೆ ನಮ್ಮದು ಟೈಮು. ಹುಷಾರು ಹೊಡ್ಕೊಂಬಂದ್ರೆ ಸೈಕಲ್ಲೇ ಚೈನ್ ಕಟ್ಟಾಗ್ಬಿಟ್ಟಿದೆ. ಏನು ಮಾಡೋದು, ಅದು ಫುಲ್ಲು ಕಟ್ಟೇ ಆಗೋಗ್ಬಿಟ್ಟಿದೆ. ಅದು ರೆಡಿ ಮಾಡೋಕ್ಕೆ ಆಗಲಿಲ್ಲ. ಇದು ಸೆಕೆಂಡ್ ಟೈಮ್ ಕಟ್ಟಾಯಿತು. ಹೈವೇದಲ್ಲಿ ಬರ್ತಾ ವಿಡಿಯೋನು ಮಾಡ್ಕೊಳ್ಳಿಲ್ಲ, ಮಾಡೋದಕ್ಕಾಗಲಿಲ್ಲ, ಅದು ಎಲ್ಲ ರಿಸ್ಕ್ ಆಗ್ಬಿಡ್ತು. ನೈಟ್ ಬೇರೆ ಆಗಿತ್ತು. ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರು ಹಿಂದ್ಗಡೆ ಕಟ್ಟಾಗ್ಬಿಡ್ತು. ಯಾಕೆ ಅದೊಂದು ನಮ್ಮ ಅದೃಷ್ಟ. ಅಲ್ಲಿಂದ ತಳ್ಕೊಂಬಂದ್ವಿ. ಸೊ ಇರಲಿ, ಎಲ್ಲ ಬೆಳಗ್ಗೆ ಎಲ್ಲ ರೆಡಿ ಮಾಡ್ತೀವಿ. ಇದು ಗೇರ್ ಸೈಕಲ್ ಇದೆಯಲ್ಲ, ಇದು ಗೇರ್ನೆಲ್ಲ ಮ್ಯಾನ್ಯಲ್ ಮಾಡಿಸ್ಬಿಡ್ತೀವಿ. ನಮ್ಮ ನಂದಿದು ನಮ್ಮ ಮಾಮಂದಲ್ವ, ಮ್ಯಾನ್ಯಲ್ ಮಾಡಿಸ್ತೀನಿ. ಮಾಡಿಸ್ಬೇಕು, ಮ್ಯಾನ್ಯಲ್ ಮಾಡಿಬಿಟ್ರೆ ಉತ್ತಮ. ಅದು ಪದೇ ಪದೇ ಅದೇ ಥರ ಆಗ್ತಾಯಿದ್ರೆ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪಾರ್ಕ್ ಮಾಡಿದ್ವಿ. ಬೆಳಗ್ಗೆ ಸಿಗ್ತೀನಿ ನಿಮಗೆ. ರೂಮ್ ನೋಡ್ಕೊಂಬಿಟ್ಟು ಹೋಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋ ನೋಡಿ, ನೆಕ್ಸ್ಟ್ ರೂಮ್ ನೋಡಿ.
ಸೊ ಇಲ್ಲಿ ಮಠದಲ್ಲಿ ರೂಮ್ ಕೂಡ ಕೊಟ್ಟಿದ್ದಾರೆ. ಸೊ ಮಲ್ಕೊಳಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಎಲ್ಲ ಮಲ್ಕೊಂಡಿದ್ದಾರೆ ನಮ್ಮ ಮಾಮರು. ಸೊ ಮಂಚ ಎರಡಿದೆ. ಸದ್ಯಕ್ಕೆ ಕೂತ್ಕೊಂಡು ಚಿಪ್ಸ್ ತಿನ್ಕೊಂತ, ಖಾರ ಇದೆ ಚಿಪ್ಸು. ಸೊ ಇವತ್ತು ಡೇ ಒನ್ ವಿಡಿಯೋ ಇಷ್ಟ ಆಗುತ್ತೆ. ಮತ್ತು ಡೇ ಟೂನ ನಾಳೆಯಿಂದ ಸ್ಟಾರ್ಟ್ ಮಾಡುವ. ಅದು ಮಟ್ಟ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ.